TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದ ಶ್ರೀ ಶಂಕರಲಿಂಗ ಜಾತ್ರೆ ನಿಮಿತ್ತವಾಗಿ auto rickshaw union link road Sankeshwar ಇವರ ವತಿಯಿಂದ ಭವ್ಯ ಸಂಕೇಶ್ವರ ಆಟೋ ರಿಕ್ಷಾ ಸೌಂದರ್ಯ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದು ಲಿಂಕ್ ರೋಡ್ ಸಂಕೇಶ್ವರ್, ಛತ್ರಪತಿ ಶಿವಾಜಿ ಚೌಕ್, ಲಿಂಕ್ ರೋಡ್ ಸಂಕೇಶ್ವರ್ ಇಲ್ಲಿ ಅತಿ ಯಶಸ್ವಿಯಾಗಿ ಮತ್ತು ಅಂದಚಂದವಾಗಿ ಆಟೋ ರಿಕ್ಷಾ ಸೌಂದರ್ಯ ಸ್ಪರ್ಧೆ ನಡೆಯಿತು. ಈ ಸ್ಪರ್ಧೆಗೆ ಅನೇಕ ಕಡೆಯಿಂದ ಆಟೋ ರಿಕ್ಷಾಗಳು ತಮ್ಮ ಸೌಂದರ್ಯ ಅಲಂಕಾರದೊಂದಿಗೆ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು. ಕೊಲ್ಹಾಪುರ್, ಗಡಿಂಗ್ಲಸ್, ಚಿಕ್ಕೋಡಿ, ಹುಕ್ಕೇರಿ, ನಿಪ್ಪಾಣಿ, ಸಂಕೇಶ್ವರ್, ಬೆಳಗಾವಿ ಅನೇಕ ಕಡೆಯಿಂದ ಅ, ಆಟೋ ರಿಕ್ಷಾಗಳು ಬಂದು ಇದರಲ್ಲಿ ಭಾಗವಹಿಸಿದ್ದವು. ಗಡಿಂಗ್ಲಸ್ ಮಹಾರಾಷ್ಟ್ರ ರಾಜ್ಯದ ಪ್ರತ್ಯೇಕ ಬಹುಮಾನದಲ್ಲಿ ಪ್ರಥಮ ಸ್ಥಾನ, ಕರ್ನಾಟಕ ರಾಜ್ಯದ ಪ್ರಥಮ ಸ್ಥಾನ ಚಿಕ್ಕೋಡಿ ಆಟೋ ರಿಕ್ಷಾ ಪಡೆದುಕೊಂಡಿರುತ್ತಾರೆ. ದ್ವಿತೀಯ, ತೃತೀಯ, ಚತುರ್ಥ ಹಾಗೂ ಟ್ರೋಫಿಗಳು ಮತ್ತು ಕಾಣಿಕೆ, ನಗದು ಬಹುಮಾನವನ್ನು ಈ ಒಂದು ಆಟೋ ರಿಕ್ಷಾ ಸೌಂದರ್ಯ ಸ್ಪರ್ಧೆಯಲ್ಲಿ ವಿತರಣೆ ಮಾಡಲಾಯಿತು. ಈ ಒಂದು ಆಟೋ ರಿಕ್ಷಾ ಸೌಂದರ್ಯ ಸ್ಪರ್ಧೆಯ ದಿವ್ಯ ಸಾನ್ನಿಧ್ಯವನ್ನು ಅಭಿನವ ಮಂಜುನಾಥ್ ಮಹಾಸ್ವಾಮಿಗಳು, ಕ್ಯಾರ್ಗುಡ್ಡ ಮಠದ ಮಹಾಸ್ವಾಮಿಗಳು ಆಗಮಿಸಿದ್ದರು. ಮಾಜಿ ಸಂಸದರು, ಬಿಡಿಸಿಸಿ ನಿರ್ದೇಶಕರಾದ ಸನ್ಮಾನ್ಯ ಶ್ರೀ ರಮೇಶ್ ಕತ್ತಿಯವರು ಆಗಮಿಸಿ ಈ ಬಹುಮಾನ ವಿತರಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಪ್ರಥಮ ಬಹುಮಾನ ಹದಿನೈದು ಸಾವಿರದ ಒಂದು ರೂಪಾಯಿ ಅಪ್ಪ ಸಾಹೇಬ್ ಶಿರ್ಕೋಳಿ ಇವರು ನೀಡಿದ್ದರು. ದ್ವಿತೀಯ ಬಹುಮಾನ ಹನ್ನೊಂದು ಸಾವಿರದ ಒಂದು ರೂಪಾಯಿ ಶ್ರೀಕಾಂತ್ ಉರ್ಫ್ ಬಂಡು ಅಣ್ಣ ಹತ್ನೂರೇ ಇವರು ನೀಡಿದ್ದರು. ತೃತೀಯ ಬಹುಮಾನ ಏಳು ಸಾವಿರದ ಒಂದು ನಂದು ಅಣ್ಣ ಮುಡಿಸಿ, ಪುರಸಭೆ ಸದಸ್ಯರು. ನಾಲ್ಕನೇ ಬಹುಮಾನ ನಾಲ್ಕು ಸಾವಿರದ ಒಂದು ರೂಪಾಯಿ ರಾಹುಲ್ ಕದಂ ಇವರು ನೀಡಿದ್ದರು. ಇದು ಕರ್ನಾಟಕ ರಾಜ್ಯ ರಿಕ್ಷಾ ಸ್ಪರ್ಧೆಯ ಬಹುಮಾನಗಳು. ಇನ್ನು ಮಹಾರಾಷ್ಟ್ರ ರಾಜ್ಯದ ರಿಕ್ಷಾ ರಿಕ್ಷಾ ಸ್ಪರ್ಧೆಯ ಬಹುಮಾನಗಳು: ಪ್ರಥಮ ಬಹುಮಾನ ಹದಿನೈದು ಸಾವಿರದ ಒಂದು ರೂಪಾಯಿ ಪ್ರವೀಣ್ ನೆಸ್ರಿ, ವಕೀಲರು ಹಾಗೂ ಪುರಸಭೆ ಸದಸ್ಯರು. ದ್ವಿತೀಯ ಬಹುಮಾನ ಹನ್ನೊಂದು ಸಾವಿರದ ಒಂದು ರೂಪಾಯಿ ಸುನಿಲ್ ಪರ್ವತರಾವ್, ಪುರಸಭೆ ಸದಸ್ಯರು. ತೃತೀಯ ಬಹುಮಾನ ಏಳು ಸಾವಿರದ ಒಂದು ರೂಪಾಯಿ ನಂದು ಅಣ್ಣ ಮುಡಿಸಿ, ಪುರಸಭೆ ಸದಸ್ಯರು. ನಾಲ್ಕನೇ ಬಹುಮಾನ ನಾಲ್ಕು ಸಾವಿರದ ಒಂದು ರೂಪಾಯಿ ನಬಿಸಾಬ್ ಹುಂಚಾಳ್ಕರ್, ಸಂಕೇಶ್ವರ್ ಇವರಿಂದ ಈ ಬಹುಮಾನಗಳನ್ನು ಕೊಡಮಾಡಲಾಗಿತ್ತು. ಅದೇ ರೀತಿ ಆಟೋ ರಿಕ್ಷಾ ಸೌಂದರ್ಯ ಸ್ಪರ್ಧೆ ಎಲ್ಲ ಟ್ರೋಫಿಗಳು ಶ್ರೀ ನವೀನ್ ಗಂಗಾರೆಡ್ಡಿ ಇವರಿಂದ ಕೊಡಮಾಡಲ್ಪಟ್ಟಿತ್ತು. ಸ್ಪರ್ಧೆ ನೆನಪಿನ ಕಾಣಿಕೆ ಎಲ್ಲ ಟ್ರೋಫಿಗಳು ಅವಿನಾಶ್ ಜಯಪ್ರಕಾಶ್ ನಲ್ಲೋಡೆ, ಪುರಸಭೆ ಸದಸ್ಯರು ಇವರಿಂದ ಕೊಡಮಾಡಲ್ಪಟ್ಟಿತ್ತು. ಅನ್ನದಾನ ಸೇವೆ ಭರತ್ ರಾಮಚಂದ್ರ ಸುಂಜಿ, ಅದೇ ರೀತಿ ಸೌಂಡ್ ಸಿಸ್ಟಮ್ ದೇಣಿಗೆದಾರ S S Cakes and Sound System ಇವರಿಂದ. ಅದೇ ರೀತಿ ಈ ಒಂದು ಪೆಂಡಾಲ್ ವ್ಯವಸ್ಥೆ ಪಿಂಟು ಅಣ್ಣ ಪರಿಟ್ ಇವರಿಂದ ಕಾಣಿಕೆಯಾಗಿ ಕೊಡಮಾಡಲ್ಪಟ್ಟಿತ್ತು. ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿದವು. ಅಣ್ಣ ವಾಜು एक मिनिट.
ಸೌಂದರ್ಯ ಸ್ಪರ್ಧೆ, ರಿಕ್ಷಾ ಸೌಂದರ್ಯ ಸ್ಪರ್ಧೆ. ಮನುಷ್ಯಾಗ ಅದ್ರೊಳಗೆ ವಿಶೇಷವಾಗಿ ಗಂಡು ಮಕ್ಕಳು ಸೌಂದರ್ಯ ಅಂದ್ರೆ ಪ್ರೀತಿ ಬಹಳ. ರಿಕ್ಷಾ ಇರುವಂತಾಕ, ಬೈಲ್ಗಾಡಿ ಇರುವಂತಾಕ, ಕುದುರೆ ಇರುವಂತಾಕ, ಏನೇ ಇದ್ರು ಇವತ್ತು ಸೌಂದರ್ಯ ಮ್ಯಾಗ ವಿಶೇಷವಾಗಿರ್ತಕ್ಕಂಥ ಕಾಳಜಿ ಉಳ್ಳಂತ ಒಂದು ಈ ಸ್ಪರ್ಧಾಳುಗಳು ನಮ್ಮ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಭಾಗದಲ್ಲಿ ಇರ್ತಕ್ಕಂಥ ಒಳ್ಳೆ ಸೌಂದರ್ಯ ರಿಕ್ಷಾಗಳನ್ನ ಇಲ್ಲಿ ತರೋದ್ರ ಮುಖಾಂತರ ಅವುಗಳಿಗೆ ಉತ್ತೇಜನ ಕೊಟ್ಟು ಅವುಗಳನ್ನ ಪ್ರೋತ್ಸಾಹಿಸಿ ಆ ನಿಟ್ಟಿನಲ್ಲಿ ಇವತ್ತು ಈ ಕೆಲಸವನ್ನ ಕಳೆದ ಹದಿನೈದು ಹದಿನಾರು ವರ್ಷದಿಂದ ಮಾಡ್ತಾ ಬಂದಿದ್ದಾರೆ. ಅದೇ ಪ್ರತೀಕವಾಗಿ ನಾನು ವರ್ಷ ಅದೇನು ಓಡಾಡ್ತಿದ್ರು ಅದು ಅದು ಬಂದೈತೆ ಅಂತ ಹೇಳಿದ್ನಿ, ಅದೇ ಬಂದಿಲ್ಲ, ಅವ ಬರ್ತಾನಂತ ಹೇಳಿ ಬಂದಿಲ್ಲ ಅಂತ ಏನೋ ಹೇಳು. ಆದ್ರೂ ಸಹಿತ ಅದಕ್ಕಿಂತ ಇದ ಚಲೋ. ಪೂರಾ ದುಮಣಿ ಹೋಗಿ ಹೋಗಿ ದುಮಣಿ ಹಾಕೋಕ್ಕಿಂತ ಇದ್ರೊಳಗೆ ಯಾವ ಚಲೋ ಹುಡುಕಾಡಿ. ಇವತ್ತು ದಿವಸ ತನ್ನದೇ ಆಗಿರ್ತಕ್ಕಂಥ ಹಿರಿಮೆಯನ್ನ ಮಾಡುವಂತ ಕೆಲಸ ನಮ್ಮ ಶಿಕ್ಷಾ ರಿಕ್ಷಾ ಮಾಲೀಕರ ಸಹೋದರರು ಎಲ್ಲರೂ ಕೂಡಿ ಮಾಡಿದ್ದಾರೆ. ಆದ್ರೆ ಆ ಸಹೋದರರಲ್ಲಿ ಒಂದು ಮತ್ತು ಆ ರಿಕ್ಷಾ ಕಮಿಟಿ ಅವರಲ್ಲಿ ಒಂದು ವಿನಂತಿ, ಬಂದದ ರೊಕ್ಕ ಎಲ್ಲ ಅದಕ್ಕೆ ಹಾಕ್ಬೇಡ್ರಿ. ಬಂದದ ರೊಕ್ಕ ಎಲ್ಲ ಅದಕ್ಕೆ ಹಾಕಿ ಅದನ್ನು ಸುಂದರ ಮಾಡಕ್ ಹೋಗಿ ಘರ್ ಸುಂದರ ಹೋಗ್ತದೆ. ಪೈಲ घराचा लक्ष द्या. ಆದ್ರೆ ಇಷ್ಟ ಮಣಿ ಆ ರಿಕ್ಷಾ ಸಲುವಾಗಿ ಮನ್ಯಾಗ ರೊಕ್ಕ, ಕೈಯಾಗ ರೊಕ್ಕ ಎಲ್ಲ ರಿಕ್ಷಾಕನ ಹಾಕಿ ಕುಟುಂಬನ ಅಲಕ್ಷಣ ಮಾಡಬೇಡ ಅಂತ ಮತ್ತೊಮ್ಮೆ ವಿನಂತಿ ಮಾಡ್ಕೊಂಡು. लोग कहते हैं रेत के ऊपर लिखे नाम कभी टिकते नहीं. लोग कहते हैं रेत के ऊपर लिखे नाम कभी टिकते नहीं. रमेश कत्ती इतने पत्थर दिल वाले हैं, लेकिन पत्थर के ऊपर लिखे नाम कभी मिटते नहीं.
ಕಿಮ್ಮತ್ತು ತೊಗಲಿಗೆ ಬರಲಿಲ್ಲಲ್ಲ. ಇಲ್ಲಿ ಸೌಂದರ್ಯವಿಲ್ಲ, ಅಲ್ಲಿ ಸೌಂದರ್ಯವಿತ್ತು. ಯಾಕೆ ಸೌಂದರ್ಯವಿತ್ತು ಅಂತಂದ್ರೆ, ಸತ್ತಾವ ತೊಗಲಿನವ ಆದ್ರೂ ಕೂಡ ಆತನಿಂದ ಯಾವ ದಾನ ಧರ್ಮಗಳು ನಡೆದಿಲ್ಲ, ಸತ್ಕಾರ್ಯಗಳು ಸಹಯೋಗ ಆಗಲಿಲ್ಲ, ಸಮಾಜಕ್ಕೆ ಸೇವೆಯ ಭಾವನೆ ಬರಲಿಲ್ಲ. ಆದ್ರೆ ಇವತ್ತು ನೆನಪಿರಬೇಕು, ಆಟೋ ರಿಕ್ಷಾ ಕೇವಲ ತನ್ನ ಉಪಜೀವನಕ್ಕೆ ಹೊಂದಿರತಕ್ಕಂಥ ವಾಹನವಲ್ಲ, ಅದು ಸಮಾಜಕ್ಕೆ ತನ್ನ ಮೂಲಕವಾಗಿ ಶ್ರಮಿಸ್ತಕ್ಕಂಥದ್ದು ಶ್ರಮಜೀವಿ ಅಂತಕ್ಕಂಥದನ್ನ ತೋರಿಸಿಕೊಟ್ಟವರೇ ಆಟೋ ರಿಕ್ಷಾವಾಲಾಗಳು. ಕಾರಣ ಏನು ಅಂತಂದ್ರೆ, ಎಲ್ಲಿಯೂ ಹೋಗಲಾರದಂತ ಯಾವುದಾದ ದಾರಿಯಲ್ಲಿ ನಮ್ಮನ್ನ ವ್ಯವಸ್ಥಿತವಾಗಿ ಅತ್ಯಂತ ವ್ಯವಸ್ಥಿತ ರೂಪದೊಳಗ ಕರೆದುಕೊಂಡು ಜಾಗವನ್ನ ಮುಟ್ಟಿಸ್ತಕ್ಕಂಥವ್ರು, ಬಸ್ಸುಗಳು ಹೋಗಲಾರದ ದಾರಿ ಒಳಗ ತಾವು ಹೋಗಿ ವ್ಯವಸ್ಥಿತ ಸಮಯಕ್ಕ ಎಲ್ಲ ಕೆಲಸಗಳನ್ನ ಪೂರೈಸಿಕೊಡುವವರು ಯಾರು ಇದ್ರೆ ಅದು ಆಟೋ ರಿಕ್ಷಾವಾಲಾಗಳು. ಅಂತಹ ಇಡೀ ಆ, ಒಂದು ಕುಟುಂಬ ಈ ನಮ್ಮ.